ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat. Friend, ಇದು ಬೆಂಗಳೂರು ನಿವಾಸಿಗಳಿಗೆ ನಿರ್ಮಿಸ್ತಿರುವಂತಹ 1 BHK flat. Bengaluru ನಾನಾ ಕಡೆ ಇದು ಕಟ್ತಾ ಇದ್ದಾರೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಆಲ್ಮೋಸ್ಟ್ ಎಲ್ಲ ಒಂದು 60%, 70% ಅಲ್ಲೇ ಬುಕ್ ಆಗಿದ್ದಾವೆ. ಫ್ರೆಂಡ್, ಈಗ ಸುಮಾರು ಜನ ಇಲ್ಲಿ ಕಮೆಂಟಲ್ಲಿ ಕೇಳಿದೆ, ಸರ್, ನಮಗೆ ರೇಟ್ ಬಗ್ಗೆ ಕನ್ಫರ್ಮ್ ಕರೆಕ್ಟಾಗಿ ತಿಳಿಸಿ ಸರ್, ನಾವು ಅರ್ಜಿ ಹಾಕಬೇಕು, 50,000 ರೂಪಾಯಿ ಕೊಟ್ಟರೆ ನಮಗೆ ಮನೆ ಕೊಡ್ತಾರಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಅಂತ ಇಲ್ಲಿ ಸಾಕಷ್ಟು ಜನ ಕೇಳಿದರು. ಫ್ರೆಂಡ್, ಈಗ ಸದ್ಯದಲ್ಲಿ ನಿಮಗೆ ಮಾಹಿತಿ ಪ್ರಕಾರ 1 BHK flat Rajiv Gandhi ವಸತಿ ನಿಗಮ ಅಂತ ಏನು ಕಟ್ತಾ ಇದ್ದಾರೋ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ, ನೀವು 50,000 ರೂಪಾಯಿ ಕಟ್ಟೋ ಅಮೌಂಟು ಕೇವಲ ಅಡ್ವಾನ್ಸ್ ಆಗಿರುತ್ತೆ, ಅಂದರೆ ಡೌನ್ ಪೇಮೆಂಟ್ ಆಗಿರುತ್ತೆ. ನೀವು ಫ್ಲ್ಯಾಟು ಕೊಂಡ್ಕೊಳ್ಳೋಕ್ಕೆ ಮಾತ್ರ ಇದು 50,000 ರೂಪಾಯಿ ಅಡ್ವಾನ್ಸ್ ಕಟ್ಟಬೇಕಾಗುತ್ತೆ. ಮಿಕ್ಕಿರೋ ಅಮೌಂಟು ನೀವು ಇಲ್ಲಿ ಬ್ಯಾಂಕಲ್ಲಿ ಲೋನ್ ಆದರೂ ಮಾಡಿಸ್ಕೊಬೋದು ಅಥವಾ ಕ್ಯಾಶ್ ಆದರೂ ಕಟ್ಬೋದು. ನೋಡಿ, ಈಗ ಇತ್ತೀಚಿನ ದಿನಗಳಲ್ಲಿ, ನಾವು ಹಳೆಯ ದರಗಳು ನಿಮಗೆ ಹೇಳ್ತಾ ಇಲ್ಲ, ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಿರೋದು ಹೊಸ್ದಾಗಿ ನಾವು ಅರ್ಜಿ ಹಾಕಿದ್ದೀವಿ, ನಾವು ಎಷ್ಟು 50,000 ಕಟ್ಟಿದ್ರೆ ಸಾಕಾ ಅಂತ ಇಲ್ಲಿ ಕ್ವಶನ್ ಕೇಳಿದರೆ. ಫ್ರೆಂಡ್, ನಾನು ನಿಮಗೆ ತಿಳಿಸ್ತಾ ಇರೋದು ನೋಡಿ, 50,000 ರೂಪಾಯಿ ಒಂದು ಡೌನ್ ಪೇಮೆಂಟ್ ಅಷ್ಟೇ. ನೀವು 50,000 ಕಟ್ಟ ನಂತರ ನಿಮಗೆ ಮಿಕ್ಕಿದ ಬ್ಯಾಲೆನ್ಸ್ ಕಟ್ಟಬೇಕು. ನೋಡಿ, ಫ್ಲ್ಯಾಟ್ ರೇಟು ಸುಮಾರು 13,20,000 ರೂಪಾಯಿ ಬೀಳುತ್ತೆ ನಿಮಗೆ. 13,20,000 ರೂಪಾಯಿ 1 BHK flat rate ನಿಮಗೆ ಬೀಳುತ್ತೆ. ನೋಡಿ, ನಿಮಗೆ ಸಬ್ಸಿಡಿ ಹೊರತುಪಡಿಸಿ, ಈ ಜನರಲ್ಗೂ ಸಬ್ಸಿಡಿ ಸಿಗುತ್ತೆ, SC, STಗೂ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಹೊರತುಪಡಿಸಿ ಏನು ಜನರಲ್ ಕ್ಯಾಟಗರಿ 10.5 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. 10.5 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ ಜನರಲ್. ಈಗ ನೀವು 50,000 ರೂಪಾಯಿ ಅಡ್ವಾನ್ಸ್ ಮಾಡಿರ್ತೀರ ಮತ್ತು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ರೆ ನೀವು ಮತ್ತೆ 10 ಲಕ್ಷ ರೂಪಾಯಿ ನೀವು ಈ ಫ್ಲ್ಯಾಟ್ಗೆ ಕೊಡಬೇಕು. ನೀವು ಫ್ಲ್ಯಾಟ್ಗಳು ನೋಡೋಕ್ಕಿಂತ ಮುಂಚೆ ಮೊದಲು ರೇಟ್ಗಳು ತಿಳ್ಕೊಂಡು ಅಪ್ಲಿಕೇಶನ್ ಹಾಕಿ, ನಿಮ್ಗೆ ಇಷ್ಟ ಆದರೆ ನೀವು ತಗೊಬೇಕಾಗುತ್ತೆ. ನಾನು ನಿಮ್ಗೆ ಕ್ಲಿಯರಾಗಿ ತಿಳಿಸ್ತೀನಿ. ಕೇವಲ 50,000 ರೂಪಾಯಿಗೆ ಮನೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೊಡಲ್ಲ. ಡೌನ್ ಪೇಮೆಂಟ್ ಮಾತ್ರ ಇದು ನಿಮಗೆ 50,000 ರೂಪಾಯಿ ಅಂತ ಅಂತ ನಾನು ತಿಳಿಸ್ತೀನಿ. ಅದೇ ಥರ SC, ST ಅವ್ರಿಗೂ ಸಹ ಇಲ್ಲಿ ಸಬ್ಸಿಡಿ ಅವ್ರಿಗೂ ಸಹ ಹೊರತುಪಡಿಸಿ 9,70,000 ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. SC, STಲಿ 9,70,000. ಅದರಲ್ಲಿ 50,000 ರೂಪಾಯಿ ಮೈನಸ್ ಆದರೆ ನೀವು 9,20,000 ರೂಪಾಯಿ ಇಲ್ಲಿ ಅಮೌಂಟ್ ಕಟ್ಟಬೇಕಾಗುತ್ತೆ. ಅಂದರೆ ನೀವು 50,000 ರೂಪಾಯಿ ಮುಂಗಡ ಹಣ ಡೌನ್ ಪೇಮೆಂಟ್ ಮಾಡಿರ್ತೀರ, ಅದು ಮೈನಸ್ ಮಾಡಿ ನಿಮಗೆ ಎಷ್ಟು ಕಟ್ಟಬೇಕಾಗುತ್ತೆ ನೋಡಿ. ಟೋಟಲ್ ನಿಮಗೆ ಏನು ಜನರಲ್ ಕ್ಯಾಟಗರಿಯಲ್ಲಿ 10.5 ಲಕ್ಷ ರೂಪಾಯಿ ಫ್ಲ್ಯಾಟ್ ಆಗುತ್ತೆ. SC, ST ಅವ್ರಿಗೆ 9,70,000 ರೂಪಾಯಿ ನಿಮಗೆ ಇಲ್ಲಿ ಹಣ ಬೀಳುತ್ತೆ ಅಂತ ನಿಮ್ಗೆ ತಿಳಿಸ್ತೀನಿ. ನೋಡಿ, 1 BHK flat confuse ಮಾಡ್ಕೊಬೇಡಿ. ಇಲ್ಲಿ ಸಾಕಷ್ಟು ಜನ ಇದೇ ಕ್ವಶನ್ ಕೇಳಿದರು, ಸರ್, ನಾವು 1 BHK flat ತಗೊಬೇಕು, 50,000 ರೂಪಾಯಿ ಕೊಟ್ಟರೆ ನಿಜವಾಗ್ಲೂ ಇದು ಮನೆ ಕೊಡ್ತಾರಾ, ಇದು ಸರ್ಕಾರದಿಂದ ಇಷ್ಟೊಂದು ಅನುಕೂಲ ಇದೆಯಾ ಅಂತ. ಖಂಡಿತವಾಗಿ ಅನುಕೂಲ ಇದೆ. ಬ್ಯಾಂಕ್ ಲೋನ್ ಆದರೂ ಮಾಡಿಸ್ಕೋಬೋದು, ಸ್ವತಃ ನಿಮ್ಮ ಸೇವಿಂಗ್ ಹಣ ಆದರೂ ಕಟ್ಬೋದು. ಇಷ್ಟು ಇಲ್ಲಿ ಯಾವುದೇ ಥರ ಇಲ್ಲಿ 50,000 ರೂಪಾಯಿ ನೀವು ಕಟ್ಟು ಮೊದಲಿಗೆ ನೀವು ಅರ್ಜಿ ಸಲ್ಲಿಸಬೇಕು. ಏನು ಆಸರೆ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ನಂತರ ನೀವು ಸೆಲೆಕ್ಟ್ ಆದರೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಆ ಒಂದು ಒಂದು ಮಂತ್ ಒಳಗೆ ನಿಮಗೆ ಆ ಮೆಸೇಜ್ ಬರ್ಬೋದು, ಒಂದೂವರೆ ತಿಂಗಳಾಗ್ಬೋದು. ಅಷ್ಟರೊಳಗೆ ನೀವು ಸೆಲೆಕ್ಟ್ ಆಗಿದರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕಬೇಕು. ಯಾಕೆಂದರೆ ಇಲ್ಲಿ SC STಗೆ ಪರ್ಸೆಂಟೇಜ್ ಮೇಲೆ ಹೋಗುತ್ತೆ. General category percentage, SC ST percentage ಮೇಲೆ ಇಲ್ಲಿ ನಿಮಗೆ ಅರ್ಜಿ ಸೆಲೆಕ್ಟ್ ಮಾಡ್ತಾರೆ. ನೀವು ಸೆಲೆಕ್ಟ್ ಆದರೆ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ನಂತರ ನೀವು ಫ್ಲ್ಯಾಟ್ಗಳು ವಿಸಿಟ್ ಮಾಡಿ, ನಿಮ್ಮ ಹತ್ತಿರ ಇರುವಂಥ ಫ್ಲ್ಯಾಟು ವಿಸಿಟ್ ಮಾಡಿ, ನಿಮ್ಗೆ ಎಲ್ಲಿ ಖಾಲಿ ಇದೆಯೋ ಅಲ್ಲಿ ಇಷ್ಟ ಆದ ಕಡೆ ನೀವು 50,000 ರೂಪಾಯಿ ಕಟ್ಟಾದಮೇಲೆ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ಲ್ಯಾಟ್ ಬುಕ್ ಮಾಡಿದ ನಂತರ ನೀವು ನೆಕ್ಸ್ಟು ಪ್ರೊಸೆಸ್ಸೇ ಅಮೌಂಟು ಅವರೇ ನಿಮಗೆ ಒಂದು 60%, 70% ಆದಮೇಲೆ ನಿಮ್ಮ ಫ್ಲ್ಯಾಟ್ಗಳಿಗೆ ಬ್ಯಾಂಕ್ ಲೋನ್ ಮೇಳ ಅಂತ ಇಕ್ಕತ್ತಾರೆ, ಸಾಲದ ಮೇಳ ಅಂತ. ಆ ಸಾಲದ ಮೇಳದಲ್ಲಿ ನೀವು ಲೋನ್ಗಳು ತೊಗೊಬೋದು, ಇಲ್ಲ ಸೇವಿಂಗ್ ನಿಮ್ಮ ಹತ್ರ ಪೇ ಇದ್ದರೆ ಪೇ ಮಾಡ್ಕೋಬೋದು, ಶಾರ್ಟೇಜ್ ಬಂದರೆ ಲೋನ್ ಮಾಡ್ಬೋದು. ಫಸ್ಟ್ ಇಷ್ಟು ಇರುತ್ತೆ. ಮತ್ತು ಬ್ಯಾಂಕ್ನವ್ರು ನಿಮ್ಮ ಕೆಪಾಸಿಟಿ ಮೇಲೆ 5 ಲಕ್ಷ ಆಗ್ಬೋದು, 6 ಲಕ್ಷ ಆಗ್ಬೋದು, 7 ಲಕ್ಷ ಆಗ್ಬೋದು, 8 ಲಕ್ಷ ಆಗ್ಬೋದು ಕೊಡ್ತಾರೆ. ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು ಸದ್ಯಕ್ಕೆ 1 ಲಕ್ಷ ವಸತಿ ಯೋಜನೆಯ ಒಂದು ರೇಟ್ ಆಗಿರುತ್ತೆ. ನಾನು ಯಾಕೆಂದರೆ ಸಾಕಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡು 50,000 ರೂಪಾಯಿ ಮನೆ ಸಿಗ್ತವೆ ಅಂತಲ್ಲ, ಖಂಡಿತವಾಗಿ 50,000 ರೂಪಾಯಿಗೆ ಇದು ಸಿಗುತ್ತೆ. ಡೌನ್ ಪೇಮೆಂಟ್ ಮಾತ್ರ, ನೀವು ಫ್ಲ್ಯಾಟ್ಗಳು ಬುಕ್ ಮಾಡೋಕ್ಕೆ ಮಾತ್ರ ಇದು ಅನುಕೂಲ ಆಗುತ್ತೆ. ಬಟ್ ಇಷ್ಟು ಪ್ರೊಸೆಸ್ಸಲ್ಲಿ ನಿಮಗೆ 1 BHK ಫ್ಲ್ಯಾಟ್ಗೆ ರೇಟಿನ ದರ ಇತ್ತೀಚೆಗೆ ಹೊಸ ದರ ಬಿಡುಗಡೆ ಮಾಡಿರೋದು. ಏನು ಸುಮಾರು ಒಂದು 6 ಮಂತಿಂದ ಈ ರೇಟು 13,26,000, 20 ಲಕ್ಷ ಮಾಡಿದೆ ಸರ್ಕಾರದವರು. ಈಗ ನಿಮಗೆ ಎಲ್ಲ ಸಬ್ಸಿಡಿ ಹೊರತುಪಡಿಸಿ ಏನು ಜನರಲ್ ಕ್ಯಾಟಗಿರಿಗೆ 10.5, SC STಗೆ 9,20,000 ರೂಪಾಯಿ ನಿಮಗೆ ಬೀಳುತ್ತೆ. ನೋಡಿ, ನೀವು ಅರ್ಜಿ ಸಲ್ಲಿಸೋರು ಬೆಂಗಳೂರು ನಿವಾಸಿಗಳು ಮಾತ್ರ ಆಗಿರುತ್ತೆ. ಹೊರಗಡೆ ಅರ್ಜಿ ಸಲ್ಲಿಸೋಕ್ಕಾಗಲ್ಲ, ಮುಂಚೆನೇ ತಿಳಿಸ್ತೀನಿ. ಭದ್ರಾವತಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಈ ಥರ ಎಲ್ಲ ಬೆಂಗಳೂರು ನಿವಾಸಿಗಳಿಗೆ ಈ ಸ್ಕೀಮ್ ಆಗಿರುತ್ತೆ. ಬೇರೆಯವ್ರಿಗೆ ಇದು ಅನುಕೂಲ ಆಗಿರಲ್ಲ. ಪ್ರತಿಯೊಂದು ಅಡ್ರೆಸ್ಸು ಬೆಂಗಳೂರಿನಲ್ಲೇ ಇರಬೇಕು. ನಿಮ್ಮ ಆಧಾರ್ card, BPL card, ration card, IDL card, caste income ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ID card, ಈ ಥರ ಪ್ರತಿಯೊಂದು ಏನೇನೋ ವಾಸವ್ಯ ದೃಢೀಕರಣ ಪತ್ರ ಎಲ್ಲ ಫುಲ್ಲು ಬೆಂಗಳೂರಲ್ಲಿ ಅಡ್ರೆಸ್ಸಲ್ಲಿದ್ದರೆ ನೀವು ಅರ್ಜಿಗೆ ಅರ್ಹರಾಗಿರ್ತೀರ ಅಂತ ನಾವು ತಿಳಿಸ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ಸೇವ್ ಮಾಡ್ತೀವಿ. ನಮಸ್ಕಾರ.